ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಹುಟ್ಟುಹಬ್ಬವನ್ನು ಜನಜಾಗೃತಿ ವೇದಿಕೆ ಹಾಗೂ ಅವರ ಅಭಿಮಾನಿಗಳು ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಣ್ಣು ಹಂಪಲು ಸಿಹಿ ವಿತರಿಸುವ ಮೂಲಕ ಆಚರಿಸಿದರು ನಿರ್ದೇಶಕರಾದ ಸದಾನಂದ ಬಂಗೇರ ಅವರು ಮಾತನಾಡಿ ಆಡು ಮುಟ್ಟದ ಸೊಪ್ಪಿಲ್ಲ ವೀರೇಂದ್ರ ಹೆಗ್ಗಡೆಯವರು ಮಾಡದೇ ಇರುವ ಜನಪರ ಯೋಜನೆಗಳೆಲ್ಲ ಗ್ರಾಮಾಭಿವೃದ್ಧಿಯ ಕನಸನ್ನ ಸಾಕಾರಗೊಳಿಸಿ ಜಾತಿ ಮತ ಪಂಥದ ಬಂಧನದಲ್ಲಿದ್ದ ಸಮಾಜಕ್ಕೆ ವಿದ್ಯೆಯೊಂದೇ ದಾರಿದೀಪ ಎಂದು ಮನಗಂಡು ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಹುಟ್ಟುಹಾಕಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಜ್ಞಾನದ ಬೆಳಕನ್ನು ನೀಡಿದ್ದಾರೆ ಎಂದು ಹೇಳಿದರು ನಮ್ಮ ಜಿಲ್ಲೆಯಲ್ಲಿ ಕೂಡ ಒಟ್ಟು ಸೇರಿಕೊಂಡು ನಮಗೆಲ್ಲರಿಗೂ ಕೂಡ ಅನ್ನದಾತರು ಬಡವರ ಬಡವರ ಮನೆ ಶ್ರೀಮಂತರ ಮನೆ ಆಗಬೇಕು ಅವರು ನೆಮ್ಮದಿಯಿಂದ ಜೀವನ ಮಾಡಬೇಕು ಗ್ರಾಮದ ಅಭಿವೃದ್ಧಿ ಆಗಬೇಕು ಬೇರೆ ಬೇರೆ ಕನಸನ್ನು ಕಂಡವರು ಇವತ್ತು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೂಡ ನಮ್ಮನ್ನು ಸೇರಿಸಿ ನಲವತ್ತೈದು ಜನ ನಲವತ್ತೈದು ಸಾವಿರ ಜನ ಕಾರ್ಯಕರ್ತರು ಪೂಜ್ಯರ ಆಶೀರ್ವಾದದೊಂದಿಗೆ ನಾವು ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇವೆ ವೀರೇಂದ್ರ ಹೆಗಡೆ ಗಾಂಧಿ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಿಮ್ಮ ಶಾಲೆಯಲ್ಲಿ ಇವತ್ತು ನಾವು ಕೇಕ್ ಕಟ್ ಮಾಡುವ ಮೂಲಕ ಆಚರಣೆಯನ್ನು ಮಾಡ್ತೀವಿ ಹಾಗೂ ಮಾಡುವ ಕಾರ್ಯ ಅವರು ನಾವು ಚಿಕ್ಕದಾಗಿ ಅವರು ಹೆಗಡೆ ಅವರ ಜನ್ಮದಿನ ದೇವ ಶ್ರೀಮತಿ ಶ್ರೀ ಹೆಗಡೆ ಮತ್ತು ಶ್ರೀಮತಿ ಹೇಮಾವತಿ ಹೆಗಡೆ ಅವರಿಗೂ ಕೂಡ ಇವಾಗ ನಾನು ಮಾತು ಹೇಳಿದ್ದೆ ಇನ್ನೊಂದ್ಸಲ ಹೋಗಿ ಮಕ್ಕಳಿಗೆ ಏನಾದ್ರು ಕೊಡುವಂತ ಕೆಲಸ ಮಾಡುವ ನಾವೆಲ್ಲರೂ ಅಂತೇಳಿ ಈ ಒಂದು ಪೂಜೆಯ ಹುಟ್ಟು ಹಬ್ಬಕ್ಕೆ ನಮ್ಗೊಂದು ಅವಕಾಶ ಸಿಕ್ಕಿತ್ತು ಅದೇ ರೀತಿ ನಮ್ಮ ಈ ಶಾಲೆಯ ಮುಖ್ಯೋಪಾಧ್ಯಾಯರು ನಮ್ಮ ಲಕ್ಷ್ಮಣ ಸರ್ ಅವರು ಒಂದು ಲಕ್ಷ ರೂಪಾಯಿ ಧಾರವಾಡಿ ಜೊತೆಗೆ ಕೃಷ್ಣಗಳು ಯಾವಾಗ್ಲೇ ಅವ್ರನ್ನ ಮಾತಾಡ್ಸಿದ್ರು ಕೂಡ ಶಾಲೆ ಬಗ್ಗೆ ನಿಮ್ಮ ನಮ್ಮ ಬಗ್ಗೆ ವಿಚಾರ ಮಾಡುತ್ತಾ ಆದಷ್ಟು ಕಾಲದಿಂದ ಕಾಲಕ್ಕೆ ಸಹಾಯವನ್ನು ಮಾಡುವಂತ ಪರಿ ಆಮೇಲೆ ನಮ್ಮೂರಿನ ಸಾಹಿತಿಗಳು ಚಂದ್ರಯ ನಾಯ್ಡು ಅಂತ ಹೇಳಿ ಆದ್ರೆ ಪೂಜ್ಯ ವೀರೇಂದ್ರ ಹೆಗಡೆ ಅವರು ಅಧಿಕಾರ ಸ್ವೀಕರಿಸಿದ ನಂತರ ಸಿಖ್ ಶ್ರೀ ಧರ್ಮಸ್ಥಳ ಕ್ಷೇತ್ರದಲ್ಲಿ ಸಾಕಷ್ಟು ಪದ್ಮಶ್ರೀ ಪುರಸ್ಕೃತರು ನಡೆದಾಡುವ ದೇವರು ಎಂದೇ ಖ್ಯಾತಿಯ ಧರ್ಮಸ್ಥಳ ಧರ್ಮಾಧಿಕಾರಿಗಳು ಆದಂತ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಎಪ್ಪತ್ತೆಂಟನೇ ಜನ್ಮದಿನದ ಅಂಗವಾಗಿ ನಾವಿವತ್ತು ಆಶಾಕಿರಣ ಮಕ್ಕಳ ವಸತಿಯ ಶಾಲೆಯಲ್ಲಿ ತಮ್ಮ ಬದುಕಿನ ಅಂತ ನಾವು ಪರಿಗಣಿಸಬೇಕಾಗುತ್ತೆ ಹಾಗಾಗಿ ಅವರು ಮಾಡ್ತಿರುವಂತಹ ಸೇವೆಗಳು ಇನ್ನೂ ಹೆಚ್ಚಾಗ್ಲಿ ಅಹ್ ನಮ್ಮಂತ ತಲಮಟ್ಟದಲ್ಲಿರುವಂತಹ ಬಡಪಾಯಿಗಳಿಗೆ ಕೂಡ ವ್ಯಕ್ತಿಗತವಾಗಿ ಸಿಗುವ ಹಾಗಾಗ್ಲಿ ಆತನ ಪ್ರೇರಣೆಯನ್ನ ಆಶೀರ್ವಾದವನ್ನ ಪಾಠಶಾಲೆಯಲ್ಲಿ ಸುಂದರ ಕಾರ್ಯಕ್ರಮವನ್ನು ಕೊಟ್ಟಿದ್ದು ಕಾರ್ಯಕ್ರಮದಲ್ಲಿ ಕೋಟೆ ಮಲ್ಲೇಶ್ ಕುಮಾರ್ ಶೆಟ್ಟಿ ಎಸ್ ಡಿ ಎಂ ಮಂಜುನಾಥ್ ಸಚ್ಚಿದಾನಂದ ನಜ್ಮಾ ದಯಾನಂದ್ ಮನೋಹರ್ ಯೋಜನಾ ಅಧಿಕಾರಿಗಳಾದ ರೂಪಾ ರಮೇಶ್ ಸಂದೇಶ್ ಶಾಲೆಯ ಮುಖ್ಯೋಪಾಧ್ಯಾಯರಾದ ಲಕ್ಷ್ಮೇಗೌಡ ಉಪಸ್ಥಿತರಿದ್ದರು